ಅಯ್ಯವ್ವ, ನನಗಂತೂ ಬೆಳಗಿಂದ ಕೆಲಸ ಮಾಡಿ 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 ಸಾಕಾಗೋತವ.
ಅತ್ತೀರ ಅತ್ತೀರ
ಏನ ನಿನ್ ಹೆಣ ಎತ್ಲಿ. ಅಯ್ಯವ್ವ ದೇವ್ರೆ, ಇಷ್ಟೊತ್ತನ ಕೆಲಸ ಮಾಡಿ ಕುಂತಾನಿ, ಇನ್ನೂ ಏನಾರು ಹೇಳೋದೈತೆ ನನಗೆ ಬಾಕಿ?
ತೋತೋ ಇಲ್ಲಪ್ಪ, ಹಂಗೆಲ್ಲ ಏನಿಲ್ಲ. ಇದು ಪಲಾವ್ ಮಾಡ್ಲೆ ಬಿಸಿಬೇಳೆ ಭಾತ್ ಮಾಡ್ಲೆ ಈಗ ಊಟಕ್ಕೆ ರಾತ್ರಿಗೆ?
ಆ ನನ್ನ ಮಕ್ಕ ಮಣ್ಣಲ್ಲಿ ಏನಾರ ಮಾಡಿ ಹೋಗು, ಆಮ್ಯಾಗ ಹೆಸರಿಟ್ರಾತ.
ಏನ ಅಲ್ರಿ ಅತ್ತೀರ, ಪಲಾವ್ ನಂಗೆ ಗೊತ್ತಾಗಲ್ಲ ನನ್ ಮಾಡಕ್ಕೆ.
ಅದನ್ನ ಹೇಳಿದ್ದೆ ಮೊದ್ಲ ಆ ಫೋನ್ಯಾಗ ಇಡಿವೆ ನೋಡ್ಕೊಂತ ಯೂಟ್ಯೂಬ್ ಮಾಡ್ತೀಯ, ಮತ್ತು ಅದನ್ನ ನೋಡಿ ಆಮ್ಯಾಗ ಅದೇನು ಪಲಾವು ಬಿಸಿಬೇಳೆ ಭಾತ ಹೆಸರಿಡನಂತ ಹಿಂಗೆ ನೀ ಮೊದ್ಲು ಮಾಡು.
ತಿಂದ್ಮೇಲೆ ನಿಮ್ಗ ಗೊತ್ತಾಕತಿ ಹೆಂಗ ಆಕೈತೆ ಅಂತೇಳಿ.
ಇವತ್ತೇನು ಭಾಳ ದೌಡ್ ಬಂದ್ಬಿಟ್ಟಿ?
ಅಂದ್ರೆ ದಿನ ಹತ್ತು ಗಂಟೆಗೆ ಬರ್ತಿದ್ದೆ, ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆಗೆ. ಮತ್ತೆ ಈಕಿ ಅದಾಳಲ್ಲ, ಅದಕ್ಕೆ ಬೇಡ ಅಂತೇಳಿ ಎಂಟು ಗಂಟೆಗೆ ಬಾಗ್ಲ ಕ್ಲೋಸ್ ಮಾಡ್ಕೊಂಡ್ ಬಂದ್ಬಿಟ್ಟೆ. ಅಂದ್ರೆ ಒಂದು ಬಂದಿಂದ ಎಂಟು ಗಂಟೆಗೆ ಬಂದಂದ್ರು ಒಂಬತ್ತು ಒಂಬತ್ತುವರೆ ಮಟ್ಟ ಅಡಿಗೆ ಆದ್ರೂ ಊಟ ಗೀಟ ಮಾಡಿ ಮಕ್ಕೊಳಕ್ ಬರ್ತೈತಂತ.
ಇಷ್ಟರ ದೇವ್ರ ಯಾಕ ಒಳ್ಳೆ ಬುದ್ಧಿ ಹಾಕ್ಯಾನಲ್ಲ ನಿನಗೆ. ಒಂದು ಬೆಳಗಿಂದ ನಾನೇ ಕೆಲಸ ಮಾಡೋದೇ ಆತ.
ಅಯ್ಯೋ ಅತ್ತಿಯರ, ನಾನು ಮಾಡ್ತೇನೆ ತಗೋರಿ. ಅಯ್ಯೋ ಏನು ನಾನು ಮಾಡಂಗೇ ಇಲ್ಲ. ಹಾಂ ರೀ, ನಾಳೆ ಹೋಗಿ ಒಂದು ವಾಷಿಂಗ್ ಮಿಷಿನ್ ತೊಗೊಂಬರೋಣ. ಈಗ ನೋಡ್ರಿ ಇಷ್ಟೊತ್ತಿಗೆ ಬಂದೆ ಅರ್ಬಿ ಒಗ್ಯಕ್ಕೆ ಆಗಂಗಿಲ್ಲ. ಈ ಹೊರಗೆ ಕೆಲ್ಸಕ್ಕೆ ಹೋಗೋರಿಗೆ ಅರ್ಬಿ ಒಕ್ಕೊಳಕ್ಕೆ ಆಗಂಗಿಲ್ಲ. ಅದಕ್ಕೆ ಅದೇ ಒಂದು ವಾಷಿಂಗ್ ಮಿಷಿನ್ ಇದ್ರೆ ಇಷ್ಟು ಚಿಂತೆ ಆಗಂಗಿಲ್ಲ. ಒಬ್ಬ ಏನು ಹೊಲಸುನ ಆಗಿರಂಗಿಲ್ಲ ಅಷ್ಟೇನು ಬಟ್ಟೆ ಬಡ ಬಡ ಹಾಕಿ ತೆಗೆದು ಬಿಡಕ್ಕೆ ಬರ್ತೈತಿ. ನಿಮ್ದೊಂದು ಶರ್ಟು ಪ್ಯಾಂಟು ಬೇಕಾದ್ರೆ ನಾ ಕೈಲೇ ಒಗ್ದಾಕ್ತೀನಿ ಬೆಳಗ್ಗೆ. ಉಳ್ದಿದ್ದು ನಮ್ದು ಈಕಿದ್ದು ಇವರ ಸೀರೆ ಗೀರೆ ಎಲ್ಲ ನಡೀತಿತ್ತಪ್ಪ. ಈ ಹಾಸ್ಗಿ ಟವಲ್ ಇವ ಚೂಡಿದಾರ ಇವೆಲ್ಲ ಹಾಕ್ಬೋದು ನೈಟಿ ಅದು.
ಹ್ಞೂ ಆಯ್ತು, ಅದಕ್ಕೇನಂತ. ನಾಳೆ ನಾಳೆ ಮಧ್ಯಾಹ್ನ ಹೆಂಗಿದ್ರು ಮನೆಗೆ ಬರ್ತೀಯಲ್ಲ, ಮನೆಗೆ ಬರ್ಬೇಡ, ಅಲ್ಲೇ ಶಾಪ್ನಾಗ ಇರು. ಮಧ್ಯಾಹ್ನ ಊಟ ನಾನು ಒಂದು ತಾಸು ಕೇಳ್ಕೊಂಡು ಬರ್ತೀನಿ, ಬಂದು ಆಮ್, ಇದು ಮಾಡ್ತೀನಿ, ಹೋಗಿ ಬರೋಣಂತ. ಅಕ್ಕ
ರೀ ನಮ್ಮ ತಮ್ಮನ್ನ
ಏನಪ್ಪ ನೋಡ್ತೀನಿ ತಡಿ. ಓ ಹೌದು ಹೌದು.
ಆತ್ ಇನ್ನಾತ್ ಕೆಲಸ ಆದಂಗ ಆತ. ಮಕ್ಕ ಮಣ್ಣಲ್ಲಿ ಎದಕ್ ಬಂದು ವೈ ವೈ ಇಷ್ಟತ್ನ್ಯಾಗ ಅಲ್ಲಿ ಇವಕ್ಕೇನು ಮಾಡಕ್ ಕೆಲ್ಸ ಕೆಲ್ಸ ಇರಕ್ಕಿಲ್ಲ. ಮಕ್ಕ ಮಣ್ಣಲ್ಲಿ ತಗ ಅಯ್ಯೋ ಒಂದು ವಾರೆ ಬದುಕು ಏನಾಗೋದಿಲ್ಲ. ಇನ್ನು ತಮ್ಮನ ಕೂಟ ಹಲ್ಲು ಕಿಚ್ಕೊಂಡ್ ನಿಂತ್ಲಂದ್ರೆ ಮುಗೀತು.
ಪಾರ್ವತಿ, ನೀ ಬಂದಿದ್ ನಂಗೆ ಎಷ್ಟು ಖುಷಿ ಆಗತ್ತ ಗೊತ್ತನ?
ಅಯ್ಯಯ್ಯೋ, ಈ ಮನಿ ಹಾಳಿ ಬೇರೆ ಬಂದ್ಲಾ, ಇನ್ ಮುಗೀತು ಕೆಲಸ. ಏವಾ ಹೋಗ್ಲಿ ಬಿಡವ, ಏನೋ ಒಂದ್ ಸ್ವಲ್ಪ ಮಾತಾಡ್ಕೊಂಡು ಕುಂತಿದ್ದು ಹೊಕ್ಕಾರ ನಿಂದೊಂದತ್ತಾಗ. ಏ ಸುಮ್ನಿರು, ಒಂದ್ ಕೆಲಸ ಆಗಲ್ಲ ಬಗ್ಸಾಗಲ್ಲ ಮಾತಾಡ್ಕೊಂಡು ಕುಂತ್ರ ಇಲ್ಲಿ ಮಾಡೋರು ಯಾರು ಎಲ್ಲ ಕೆಲಸನು. ಹಿಂಗೆ ನೋಡಿ ಒಂದು ತಾಸು ಕಟ್ಲೆ ಕುಂದಿರ್ತಾವ ತಗ. ಆರಾಮರವ ಬರ್ರಿ ಕುಂದ್ರ ಬರ್ರಿ, ಬರ್ಪ ಕುಂದ್ರ ಬಾ. ಅಯ್ಯ ಹುಡುಗಿ ಮೇಲೆ ಕುಂದ್ರಬೇಕು ಬೇಡ ನೀನು. ಅಯ್ಯ ಮತ್ತೆ ಈ ಕೆಳಗೆ ಕುಂತೆ ಅಂದ್ರೆ ಯವ್ವ ನಿನ್ ಗೆಳತಿ ಕೆಂಡಾ ಮಂಡಲ ಹಾಕಳ. ಈಗ ಬೆದ್ಲೆ ಬಿಸಿಬೇಳೆ ಬಾತ್ ಮಾಡ್ತೀನಿ ಏನಪ್ಪ ಏನ ಅಂದ್ಲಪ್ಪ ಪಲಾವ್ ಮಾಡ್ಲೆ ಅನ್ನಕತ್ತಿದ್ಲ, ಮತ್ತದ್ರಾಗ ಇಸ ಹಾಕಿದ್ರು ಹಾಕಿದ್ಲ ನನಗೆ ಅದಕ್ಕೆ.
ರೀ ಏನ್ರಿ ಅವ್ರು ಮಾತಾಡಕತ್ತಿರೋದು, ಸ್ವಲ್ಪ ಸುಮ್ಮನಿರಕ್ಕೆ ಹೇಳ್ರಿ.
ಅವ ತಮಾಷೆ ಮಾಡ್ಬೇಡ ಸುಮ್ಮನಿರವ. ಅಂದಂಗ ಅರವಿಂದ ಪಾರ್ವತಿ ಏನ್ ದಿಢೀರ್ ಅಂತ ಬಂದ್ಬಿಟ್ರಿ? ಮನೆಗೆ ಎಲ್ಲರೂ ಆರಾಮದಾರಲ್ಲ? ಹ್ಞೂ ಮಾವ, ದಿಢೀರ್ ಅಂತ ಬಂದ್ವಿ ನೋಡು. ಒಂದು ಸಿಹಿ ಸುದ್ದಿ ಹೇಳ್ಬೇಕಿತ್ತು, ದಿಢೀರ್ ಅಂತ ಬಂದ್ವಿ.
ಸಿಹಿ ಸುದ್ದಿನ ಅಬ್ಬಬ್ಬಬ್ಬ, ಆಗ್ಲಿ ಬಿಡವ ಆಗ್ಲಿ. ನೋಡ ಇನ್ನ ನಿಮ್ಮ ಅನ್ನೋದೇನಿಲ್ಲ, ಸಿಹಿ ನಮ್ಮ ನಿಮ್ಮ ಅಕ್ಕಂದು ತಾಮ ಸಿಹಿ ಸುದ್ದಿ ಕೊಟ್ಟೆಪ್ಪ ಅಂತೂ ಇಂತ ಹೆಸ್ರಾಗೈತಿ ಎರಡ್ರಾಗನ ಮೂರ್ರಾಗ. ಖುಷಿ ಆತ್ ಬಿಡಪ್ಪ. ಆತಲ್ ಮತ್ತಿನ್ನೇನೈತಿ, ನೀನ ರಾಜ ನಿನ್ನ ಮಗನ ರಾಜ್ಕುಮಾರ.
ಅಯ್ಯೋ ಅಮ್ಮ, ಅದೆಲ್ಲ ಏನಿಲ್ಲ. ಮೀನಾಕ್ಷಿ ಆರಾಮದಿಯಾ? ಹಾಂ ಆರಾಮದೇನು ಪಾರ್ವತಿ, ನೀನು ಆರಾಮದಿಯಾ? ಅದ ನೀವು ಮಾತಾಡತ್ತಿದ್ರಂತ ಸುಮ್ಮನೆ ಕುಂತಿದ್ದೆ. ಇದ್ಕಿದ್ದಂಗೆ ಬಂದ್ರಿ, ಭಾಳ ಖುಷಿ ಆಯ್ತು. ನೀವು ಬರ್ತೀನಂತ ಒಂದು ಫೋನ್ ಮಾಡಿದ್ರೆ ಇನ್ನೂ ಸ್ವಲ್ಪ ದೌಡ ಅಡುಗೆ ಕೆಲಸ ಎಲ್ಲ ಮುಗಿಸಿ ಅತ್ತಿಗೆಮ್ಮ ಒಂದ್ ಸ್ವಲ್ಪ ಆರಾಮ್ ಕುಂದಿರ್ತಿದ್ರು ನಿಮ್ಮ ಜೊತೆಗೆ. ಇಲ್ಲ, ನಾನು ಹಚ್ಬೇಕಂದೆ ಒಂದ್ಸಲ ಹಚ್ಚಂದೆ ಇವ್ರಿಗೆ, ಮತ್ತದು ಯಾವುದೋ ಕೆಲಸ ಮರ್ತೇ ಬಿಟ್ರೆ.
ಇರ್ಲಿ ಬಿಡು, ಏನಾತ, ಏನು ಅರ್ಜೆಂಟ್ ಏನಿಲ್ಲ.
ಅಯ್ಯೋ ಅದಕ್ಕೇನಂತೆ, ಆರ್ಡರ್ ಮಾಡಿ ತರ್ಸನಂತೆ. ಅಡಿಗೆ ಏನು ಬೇಕದನ್ನ ಮಸ್ತಾಗಿ ಆರ್ಡರ್ ಮಾಡ್ಕೊಂಡು ಊಟ ಮಾಡೋಣಂತ. ಭಾಳ ದಿನ ಆತು ನಾವು ಎಲ್ಲಿ ಹೋಟೆಲಿಗೆ ಅಂತೂ ಊಟಕ್ಕೆ ಹೋಗಿಲ್ಲ. ಆಮ್, ಹ್ಮ್, ಅದೇ ನಿಮ್ಮನ್ಗೆ ಹೋದಾಗೆ ಊಟ ಮಾಡಿದ್ದು. ಇಷ್ಟು ದಿನ ಆತು ಪಾಪ ಈಕಿನೂ ಊಟಕ್ಕೆ ಕರ್ಕೊಂಡು ಹೋಗ್ಬೇಕಂದ್ರೆ ಆಗಿಲ್ಲ. ನಮ್ಮ ತಂಗಿನೂ ಬಂದಾಳ. ಆ, ಹೊರಗಂದನ ಏನಾರ ಫುಡ್ ತರಿಸ್ಬಿಟ್ಟು ಬಿಡು.
ಅಣ್ಣ, ಲೀಲಾವತಿ ಪ್ಯಾಲೇಸ್ನ್ಯಾಗ ನಂಗೊಂದು ಪನ್ನೀರ್ ಕಾಜು ಮಸಾಲ, ಆಮೇಲೆ ಒಂದು ಪಾಲಕ್ ಪನ್ನೀರ್ ತರಿಸ್ತೀಯ ಅಣ್ಣ? ಅಷ್ಟ್ರಿಗೆ ಊಟ ಮಾಡೋಕ್ಕಾಕೈತಿ.
ಆಯ್ತು ಬಿಡವ, ಅದ್ರಾಗ ಏನಂತ ತರಿಸ್ತೀನಿ.
ಹಂಗ ರೋಟಿ ಬಟರ್ ನಾನು ತರ್ಸು, ಬಟರ್ ಕುಲ್ಚಾನು ತರ್ಸು. ಅಯ್ಯೋ ದೇವ್ರೆ, ನಿಂಗೆ ತೆಲಿಗಿಲಿ ಬರಬರಿ ಐತಿಲ್ಲ? ಹೊರಗೆ ಇಷ್ಟು ಮಂದಿ ಊಟ ಅಂದ್ರೆ ಎಷ್ಟಕತೆ ಏನ?
ಅವ್ವಾ ಸುಮ್ಮನಿರು, ಎಷ್ಟರ ಯಾಕಾಗ್ಲಿ.
ಇಲ್ಲ ಬೇಡ, ಹೊರಗಿಂದ ಯಾಕೆ ತರಿಸ್ತೀರಿ? ಸುಮ್ಮನೆ ಹೊರಗಿನ ಫುಡ್ ಅದು ಈ ಪ್ರೆಗ್ನೆನ್ಸಿ ಟೈಮ್ನಾಗ ಅಷ್ಟು ಒಳ್ಳೇದು ಅಲ್ಲೂ ಅಲ್ಲ, ಬೇಡ. ಅಯ್ಯೋ ರೀ, ಬ್ಯಾಗ್ ಹೊರಗೆ ಇಟ್ಟಿರಿ, ಬ್ಯಾಗ್ ಹೊರಗೆ ಇಟ್ಟಿರಿ.
ಅಯ್ಯೋ ಹೌದು, ಅದು ಬೂಟ್ ಬಿಚ್ತಾ ಇದ್ನಲ್ಲ ಅವಾಗ ಹಿಂಗೆ ಕೆಳಗಿಟ್ಟು ಬೂಟ್ ಬಿಚ್ಚಿದೆ ಕಾಲನ್ನು ಅಲ್ಲೇ ಬಿಟ್ಟು ಬಂದ್ಬಿಟ್ಟೆ ನೋಡು. ಅಕ್ಕ, ಇದು ಮೀನಾಕ್ಷಿ ಅವರಿಗೆ ಅಂತ ಪಾರ್ವತಿಯನ್ನ ತಗೊಂಡಾಳ. ಅಂದ್ರ ಅವ್ವ ಹೇಳ್ ಕಳ್ಸಿದ್ಲ, ಇಲ್ಲಿ ತಗೊಂಡಿದ್ದೆಲ್ಲ ಈಕಿನ ಪಾರ್ವತಿನೇ.
ಹೌದಾ, ತುಂಬ.
ಏನದು ತತ್ತರ್ವಾಯ್ತಾಗ ನೋಡೋಣ. ಏ ಎಷ್ಟು ಚಂದ ಐತಿ ಇದು ಸೀರೆ. ಏ ಭಾರಿ ಚಂದ ಐತವಾ ಪಾರ್ವತಿ ಸೀರೆ, ಖರೇನ ರೇಷ್ಮೆ ಸೀರೆನಾ? ಹ್ಞೂ ಏನೋ ಭಾಳ ಮೆತ್ತಗೊಂಥರ ಕೈಯಾಗ ಏನಂಗ ಮಿಂಚಾಕತ್ತೈತಿ ನೋಡಿ ಸೀರೆ. ಹೌದಮ್ಮ, ರೇಷ್ಮೆ ಸೀರೆ. ಅಲ್ಲ ಸಾಲ್ದಕ್ಕೆ ಮತ್ತೆ ಅದ್ರಾಗ ಏನೇನೋ ತಂದಿರಲ್ಲ, ಗೋಡಂಬಿ ದ್ರಾಕ್ಷಿ ಅವು ಇನ್ನೂ ಏನೇನೋ ಏನೇನೋ ತಂದಿರಪ್ಪ. ಆಮೇಲೆ ನೋಡ್ತೇನೆ, ಸೀರೆ ಮೊದಲು ನೋಡ್ತೇನೆ. ಇಲ್ಲೋಡ ಎಂಥ ಚಂದ ಸೀರೆ ತಂದಾರ. ಹ್ಞೂ ಹೌದು, ಚೆನ್ನಾಗೈತಿ, ಹೊಸ ಡಿಸೈನ್ ಅಲ್ಲ. ಹ್ಞೂ ನಿಜವಾಗ್ಲೂ ಇಷ್ಟ ಆಯ್ತು ಪಾರ್ವತಿ, ನಂಗೆ ಭಾಳ ಇಷ್ಟ ಆಯ್ತು. ಹ್ಞೂ ಅಷ್ಟಲ್ಲ, ಅದ್ರಾಗ ಏನೋ ಸ್ವೀಟ್ ಬಾಕ್ಸು ಅದು ಇದು ಏನೇನೇನೇನೋ ತಂದಾರ. ಯಾರಿಗ್ ಗೊತ್ತು ಒಳಗೆ ಬಂಗಾರ ಬೆಳೆ ಇದ್ರೂ ಇರ್ಬೋದು.
ಅವ್ವ
ಅತ್ತಿ ಅತ್ತಿಯರ, ನೀವು ಸ್ವಲ್ಪ ನೀವು ಸಮಾಧಾನ ತಗೋರಿ. ಅಲ್ಲ ಏನಿರ್ತೈತೆ ಆಮೇಲೆ ನೋಡೋಣಂತೆ, ಈಗ ಯಾಕೆ ಸುಮ್ಮನೆ?
ಅಲ್ಲ, ಅಷ್ಟು ನಿಮ್ಮಪ್ಪನ ಕಡೆಯಿಂದ ಬಂದಾರ, ಒಂದು ಬಂಗಾರ ಬೆಳೆ ತರದಂಗೆ ಇರ್ತಾರನ. ನನಗೆ ಅನ್ನಿಸ್ತೈತಿ ಇದ್ರ ಬಂಗಾರದ ಏನಾರು ಇರತೈತೆ. ಇಲ್ಲಮ್ಮ, ಬಂಗಾರದ್ದು ಏನು ಇಲ್ಲ, ಪಾಪ ಹುಟ್ಲಿ, ಹುಟ್ಟಿದ ಮೇಲೆ ತರೋಣ ಅಂತ ಅನ್ಕೊಂಡ್ರಿ ಇವರು. ಹೌದನ? ಆಗ್ಲಿ ಬಿಡವ, ಬೇಜಾರು ಮಾಡ್ಕೋಬೇಡ್ರವ. ನಾ ಹಂಗ ಅಂದೆ, ತಮಾಷೆ ಮಾಡ್ತಿರ್ತೇನೆ ನಾನು ಅವಾಗ ಅವಾಗ, ಅದಕ್ಕೆ ಮತ್ತೆ ಹಂಗೇನ್ರ ಏನು ಇವ್ರು ಹಿಂಗಂದ್ರು ಅಂತ ತಿಳ್ಕೊಳಕ್ ಹೋಗ್ಬೇಡ್ರಿ ಮತ್ತೆ.
ಇಲ್ಲ ಇಲ್ಲ ಬಿಡ್ರಿ, ಇಲ್ಲ.
ಅರವಿಂದ ನೀ ಕುತ್ಕೋ, ಅಡ್ಗೆ ಮಾಡತ್ತೀನಿ, ಒಳಗೆ ಊಟ ಮಾಡೋಣಂತ.
ಅಯ್ಯೋ ಅಕ್ಕ, ಊಟ ಮಾಡ್ಕೊಂಡೆ ಹೋಕೇವಿ. ಈಗ ನೀನು ಸ್ವಲ್ಪ ಸಮಾಧಾನವಾಗಿ ಇರು. ನಾವು ಇಲ್ಲಿ ಬೇರೆ ಕೆಲ್ಸಕ್ಕೆ ಬಂದಿದ್ದು. ನಮ್ದು ಆಫೀಸ್ ಐದುವರೆಗೆ ಅಂದ್ರೆ ಬಿಟ್ವಿ. ಬಿಟ್ಟು ಇವೆಲ್ಲ ಸಾಮಾನು ತೊಗೊಳಕ, ಸೀರೆ ಸೆಲೆಕ್ಟ್ ಮಾಡಕ ಇಷ್ಟೊತ್ತನ ಹೋಗ್ಬಿಡ್ತು ನಂಗೆ. ಅದಕ್ಕೆ ಅದಕ್ಕೆ ನಾನು ನಿಂಗೆ ಫೋನ್ ಮಾಡಕ್ ಆಗ್ಲೇ ಇಲ್ಲ. ಅದಕ್ಕೆ ಅಕ್ಕ, ನಾನು ಇಲ್ಲಿ ಬಂದಿದ್ದೆ ಯಾವ ವಿಚಾರಕ್ಕಂತ ಏನಾರ ಗೊತ್ತಾದ್ರೆ ಇಷ್ಟು ಖುಷಿ ಪಡ್ತೀನಿ ನೀನು.
ಏನಪ್ಪ ಆಗಲಿಂದ ಖುಷಿ ವಿಚಾರ ಖುಷಿ ವಿಚಾರ ಅಂತ ಏನಂತ ಬಾಯೇ ಬಿಡವಲ್ರಿ.
ಏನಾರ ಹೊಸದು ಇನ್ನೊಂದು ಕಂಪ್ನಿ ಏನಾರ ಶುರು ಮಾಡತ್ತೀರಾ? ಅಯ್ಯೋ ಮಾವಾರ, ಅಲ್ಲ ಮಾವ, ಇರ ಐದು ಕಂಪ್ನಿನೇ ನೋಡ್ಕೊಳಕ ನನಗೆ ಆಗ್ವಲ್ತೀಗ. ಎಲ್ಲರೂ ಸೇರಿ ಪ್ರಯತ್ನ ಪಡ್ತಾ ಇದೀವಿ, ಇನ್ನೊಂದು ಕಂಪ್ನಿ ಶುರು ಮಾಡಿ ಮಾಡ್ದ. ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ ಮವ. ನಿಮಗ ಅಪ್ಪಾಜಿ ಪ್ರಮೋಷನ್ ಕೊಟ್ಟಾರ. ಪ್ರಮೋಷನ್?
ಆಫೀಸಲ್ಲಿ ಕೆಲಸ ಮಾಡುವಂತ ನೀವು ಇವಾಗ ಮ್ಯಾನೇಜರ್.
ಅಯ್ಯೋ ದೇವ್ರೇ, ಮ್ಯಾನೇಜರ ಅಲ್ಲ, ಏಕದಮ್ ಸುಮ್ಮನೆ ಒಂದು ಕಂಪ್ನಿಗೆ ನನ್ನ ಮಗನ್ನ ಆ, ಇದನ್ನ ಬಾಸ ಮಾಡಿಬಿಡ್ಬೇಕಿಲ್ಲ.
ಅತ್ತಿಯರ ಬಾಸ್ ನಮ್ಮ ಅಪ್ಪಾಜಿ ಇನ್ನೂ ಅದಾರ.
ಅವ್ವ, ಏನು ಮಾತಂತ ಮಾತಾಡ್ತಿ?
ಅಲ್ಲಲ್ಲ, ನೀನು ಅವ್ರ ಹಳೆ ಅಲ್ಲನ?
ಮಾಡ್ತಾರೆ ಮಾಡ್ತಾರೆ. ಅಲ್ಲ, ಇದೆಲ್ಲ ಯಾರಿಗೆ? ನಮ್ಮ ಅಕ್ಕಗೆ, ನಮಗೆ ಅಲ್ಲ. ಮಾಡ್ತಾರೆ, ಎಲ್ಲದಕ್ಕೂ ಟೈಮ್ ಬೇಕಲ್ಲ ಆ, ಸದ್ಯಕ್ಕೆ. ಅವ್ವ, ನೀ ಹಿಂಗೆ ಮಾತಾಡೋದು ಅರವಿಂದ ಏನು ಅನ್ಕೋಬೇಡಪ್ಪ. ಅದು ಸ್ವಲ್ಪ ನಮ್ಮವ್ವ ಹೆಂಗಂತ ನಿಮ್ಗೆ ಗೊತ್ತಲ್ಲ. ಅಯ್ಯೋ ಗೊತ್ತು ಬಿಡ್ರಿ, ಅದ್ರಾಗ ಏನು ಮಾವರ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊತೀರಿ ಬಿಡ್ರಿ, ನಾ ಇಂಥದ್ಕೆಲ್ಲ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ. ಅಂದಂಗೆ ಖುಷಿ ಆಯ್ತನಕ್ಕ?
ಖುಷಿ ಆತಪ್ಪ. ಅಪ್ಪ ಇಂಥ ನಿರ್ಧಾರ ತಗೊಂತಾರಂತ ನಾನು ಅನ್ಕೊಂಡಿದ್ದೇ ಇಲ್ಲ. ನಂಗೆ ನಿಜವಾಗ್ಲೂ ಖುಷಿ ಆಗತೈತಿ. ಈಗ ಒಂದು ಒಳ್ಳೆ ದಿನಗಳು ಬರಾತವನ ಅಂತ ಅನಿಸ್ತೈತಿ.
ನಿಜ.
ನಿಜ ನಿಜ, ಎಲ್ಲ ನನ್ನ ಮಗಳ ಕಾಲ್ಗುಣ.
ಯವ್ವ, ಏನಂದಿ?
ಅದಲ್ಲ, ಈಗ ಒಳ್ಳೆ ದಿನಗಳು ಬರತ್ತವಲ್ಲ, ಎಲ್ಲ ನನ್ನ ಮಗಳ ದಶೆಯಿಂದನ ಅಂದೆ.
ಬೇಜಾರು ಮಾಡ್ಕೋಬೇಡವ ಹಿಂಗಂತೀನಿ ಅಂತ. ಆಮ್, ಮೈನಾಕ್ಷಿ, ನೀನೇ ಹೇಳು, ಇಷ್ಟೆಲ್ಲ ಒಳ್ಳೇದಾಗ್ತಿರೋದು ಯಾಕೆ ಅಂತ.
ಅಣ್ಣ, ನಂಗೆ ಗೊತ್ತು, ಅತ್ತಿಗೆಮ್ಮನ ದಶೆಯಿಂದ. ಹ್ಞೂ, ಯಾಕಂದ್ರೆ ಅತ್ತಿಗೆಮ್ಮ ನಿಮ್ಮ ಜೀವನದಾಗ ಬಂದಮೇಲೆ ಇಷ್ಟೆಲ್ಲ ಆಗ್ತಾ ಇರೋದು, ಚೆನ್ನಾಗಿರೋದು. ಹೌದಾ? ಈ ಮನೆ ಸರಾಗ ನಡ್ಕೊಂಡು ಹೊಂಟೈತಿ. ಸಾಲದಕ್ಕೆ ಮತ್ತೆ ಆ, ಏನದು ಆಫೀಸ್ ಕೆಲ್ಸಕ್ಕೆ ನೀ ಹೊಂಟಿ, ಜೊತೆಗೆ ಏನಪ್ಪ ಅಂತಂದ್ರೆ.
ಛೇ ಅಂತ ಏನಿಲ್ಲ, ಅವ್ರು ನನ್ನ ಜೀವನದಾಗ ಬಂದು ನನಗೂ ಅಷ್ಟೇ ಖುಷಿ ಆಗೈತಿ.
ಹಾಂ, ಸಸಿ ಕಾಲ್ಗುಣದಿಂದನೇ ಆಗಿದ್ದಿಲ್ಲ, ಸಾಕು ಬೆಳೆಸಿ ಇಷ್ಟದ ಎದ್ದುದ್ದ ಬೆಳೆದ ಮಾಡ್ದು ಮಾಡ್ದಕ್ಕೆ ನಾ ಹೋದೆ.
ಆಯ್ತವ ಬಿಡಿ, ಈಗ ಅದೆಲ್ಲ ಹೋಗ್ಲಿ. ಅಂದಂಗ ಮಾವರಿಗೆ ಇದ್ರೊಳಗೆ ಸಂತೋಷ ಆಯ್ತಲ್ಲ, ನೀವು ಯಾರು ಏನಾರು ಹೇಳಿದ್ರ ಮತ್ತೆ? ಮಾವರ, ನನಗೆ ಗೊತ್ತು ನೀವು ಭಾಳ ಸ್ವಾಭಿಮಾನಿ, ಹಂಗೆ ಯಾರ ಏನಾರ ಹೇಳಿ ಬಲವಂತವಾಗಿ ಇದು ಮಾಡಿದ್ರೆ ನಿಮ್ಗೆ ಇಷ್ಟ ಆಗಲ್ಲ ಅಂತ ನಂಗೆ ಗೊತ್ತು. ಆದರೆ ತಲೆ ಕೆಡಿಸ್ಕೋಬೇಡ್ರಿ, ಏನೂ ಇಲ್ಲ. ಆ, ನಿಮ್ಗಿಂತ ಸೀನಿಯರ್ ಇದ್ದವ್ರಿಗೆ ಕೊಡ್ಬೇಕು ಈ ಪೋಸ್ಟು ಅಂತ ಮಾವರ ಅನ್ ನಮ್ಮಪ್ಪ ಅನ್ಕೊಂಡಿದ್ರು. ಅನ್ಕೊಂಡಾಗ ಅವರು ಸ್ವಲ್ಪ ಏಜ್ ಒಂದು ಆಗೈತಿ. ಆಮೇಲೆ ಇನ್ನೊಂದು ಏನಂದ್ರೆ ಅವ್ರಿಗೆ ನನಗೆ ಮೊದಲಿನಂಗೆ ಕೆಲಸ ಮಾಡೋಕ್ಕಾಗಲ್ಲ, ಅದಕ್ಕೆ ನಾನು ಪೋಸ್ಟ್ ಎಲ್ಲ ಏನು ಬೇಡ ನನಗೆ, ನೀವು ನಿಮ್ಮ ಹಳೆಯಂಗೆ ಕೊಡ್ರಿ, ನಂಗೆ ಬೇಡ ಅಂತ ಅಂತದಾರ ಅವರು. ಹಾಗಾಗಿ ನಿಮಗೆ ಬಂದಿದ್ದು. ಇಲ್ಲ, ನಿಜವಾಗ್ಲೂ ಅವ್ರಿಗೆ ಕೊಡ್ಬೇಕಂತಾನೆ ಇದ್ದಿದ್ದು. ಆಮ್, ಆಮೇಲೆ ಇದಕ್ಕೆ ಫಸ್ಟ್ ಮಾತಾಡಿದ್ದು ಪಾರ್ವತಿ.
ಪಾರ್ವತಿ, ನಿಜವಾಗ್ಲೂ ನಂಗೆ ಭಾಳ ಖುಷಿ ಆಗತೈತಿ. ನಿನ್ನ ನನ್ನ ಫ್ರೆಂಡ್ ಅಂತ ಹೇಳ್ಕೊಳಕ್ಕೆ ನಂಗೆ ಖುಷಿ ಆಗ್ತೈತಿ.
ಬಿಡೆ, ನಾನೇನು ಮಾಡ್ಬಾರ್ದು ಮಾಡೀನಿ? ಅದು ನಿಮ್ಮ ತಂದೆ ಕಂಪ್ನಿ, ನಿಮ್ದದು ನಿಮ್ದದು. ನಾನು ಇದ್ರೊಳಗೆ ಏನು ಅಲ್ಲೇ ಅಲ್ಲ. ಅಲ್ಲ, ನಾನು ಮಾತಾಡೀನಿ ಅಂತಂದ್ರು ನಂದು ಏನೈತಿದ್ರ ದೊಡ್ಡಸ್ತಿಕೆ ಹೇಳಿ ನೀನೇ ನೋಡೋಣ.
ಹಾಗೇನಿಲ್ಲ, ದೊಡ್ಡಸ್ಕೆ ಏನೈತೆ ಅಂತ ನೀ ಅಂತಿ, ಆದರೆ ಏನೈತಿ ಅಂತ ನನಗೆ ಗೊತ್ತು. ಸರಿ, ಹೊಟ್ಟೆ ಎತ್ತಾಗ ನನಗೆ ನಿಜವಾಗ್ಲೂ ಖುಷಿ ಆಗತೈತಿ, ಭಾಳ ಖುಷಿ ಆಗಾಕತ್ತೈತಿ.